ಮಾಧವ ಯದು ನಂದನ ಪೊರೆಯು ಗಣ ರಮಾ ರಮಣ. ಮಾಧವ ಯದು ನಂದನ. ಹರೇ ಕೃಷ್ಣ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಹಾಗೆ ಇವತ್ತಿನ ಶ್ಲೋಕ ನೋಡುವುದಾದರೆ ದೇವತೆ ಏನಂತ ನೋಡೋಣ ಸ್ನೇಹಿತರೆ. ಇವತ್ತಿನ ಶ್ಲೋಕ: ಇದಂ ತೂ ತೇ ಗುಹ್ಯತಮಂ ಪ್ರವಕ್ಷ್ಯಾಮ್ಯನಸೂಯವೇ ಜ್ಞಾನಂ ವಿಜ್ಞಾನಸಹಿತಂ ಯಜ್ಞಾತ್ವಾ ಮೋಕ್ಷ್ಯಸೇ ಶುಭಾತ್. ಭಗವಂತ ಹೇಳ್ತಾನೆ, ದೋಷರಹಿತವಾದ ದೃಷ್ಟಿಕೋನವುಳ್ಳ ಭಕ್ತರಿಗೆ ಕೆಲವು ಪರಮ ಗೋಪ್ಯವಾದ ರಹಸ್ಯವಾದ ಜ್ಞಾನವನ್ನು ತತ್ವಸಹಿತವಾಗಿ ತಿಳಿಸ್ತೇನೆ ಅಂತ ಹೇಳ್ತಾರೆ ಭಗವಂತ ದೇವರು. ಇದನ್ನು ತಿಳಿದುಕೊಂಡು ಭಕ್ತರು ದುಃಖರೂಪಿ ಸಂಸಾರದಿಂದ ಮುಕ್ತರಾಗ್ತಾರಂತೆ. ಅಂಥ ದೋಷರಹಿತವಾದ ದೃಷ್ಟಿಕೋನವುಳ್ಳ ಭಕ್ತರು ಯಾರಿರ್ತಾರೆ ಅಂತ ನಾವು ಕೇಳ್ಬೋದು. ನಮಗೆ ನಾವೆಲ್ಲರೂ ದೋಷರಹಿತವಾದ ಭಕ್ತಿ ದೃಷ್ಟಿಕೋನವುಳ್ಳ ಭಕ್ತರಿಗೆ ಅಂದರೆ ನಮ್ಮಲ್ಲಿ ದೋಷ ಇರ್ತದೆ, ಆದರೂ ದೇವರು ಎಷ್ಟು ಒಂದು ಪರಮ ದಯಾಮಯಿ ನೋಡಿ, ಪರಮ ದಯಾಮಯಿ. ಎಲ್ಲರೂ ದೋಷರಹಿತವಾದ ದೃಷ್ಟಿಕೋನವುಳ್ಳ ಭಕ್ತರಿಗೆ ಅಂದರೆ ಎಲ್ಲರಿಗೂ ಕೂಡ ಒಂದು ರಹಸ್ಯವಾದ ಜ್ಞಾನವನ್ನು ಅರ್ಥಸಹಿತವಾಗಿ ತಿಳಿಸ್ತೇನೆ ಅಂತ. ಅದನ್ನು ತಿಳಿದುಕೊಂಡು ಭಕ್ತರು ಸಂಸಾರ ದುಃಖರೂಪದ ಸಂಸಾರದಿಂದ ಮುಕ್ತರಾಗ್ತಾರೆ ಅಂತಾರೆ ಅಂತ ಹೇಳ್ತಾರೆ. ಆ ಜ್ಞಾನ ಯಾವುದೆಂದರೆ ಎಲ್ಲ ವಿದ್ಯೆಗಳ ರಾಜ, ಎಲ್ಲ ರಹಸ್ಯಗಳ ರಾಜ, ಅತ್ಯಂತ ಪವಿತ್ರ, ಅತ್ಯುತ್ತಮ, ಪ್ರತ್ಯಕ್ಷ ಫಲಕಾರಿ ಮತ್ತು ಧರ್ಮಯುಕ್ತವಾದದ್ದು, ಸಾಧನೆ ಮಾಡಲು ಬಹಳ ಸುಲಭ ಮತ್ತು ನಿತ್ಯಾನಿತ್ಯತೆಯಾಗಿರುವುದು. ಅದು ಯಾವುದೇ ಅಂತ ಹೇಳ್ತಾ ಹೋಗ್ತಾರೆ ದೇವರು. ಧರ್ಮದಲ್ಲಿ ಶ್ರದ್ಧೆ ಇಲ್ಲದ ಜನರು ಪರಮಾತ್ಮನ ಸಾನ್ನಿಧ್ಯವನ್ನು ಪಡೆಯದೆ ಮೃತ್ಯುರೂಪಿ ಸಂಸಾರ ಚಕ್ರದಲ್ಲಿ ಸುತ್ತುತ್ತಿರುತ್ತಾರೆ. ಜನನ ಮರಣವೆಂಬ ದುಃಖವನ್ನು ಹೊಂದುತ್ತಾರೆ. ಹೌದಲ್ವಾ? ಧರ್ಮದಲ್ಲಿ ಶ್ರದ್ಧೆ ಇಲ್ಲದವರು ಯಾರು ಜನರಿಗೆ ಅವರಿಗೆ ಏನು ಗೊತ್ತಾಗ್ತದೆ? ಭಗವಂತನ ಸಾನ್ನಿಧ್ಯ ಹೇಗೂ ಇರುವುದಿಲ್ಲ, ಈ ಸಂಸಾರ ಚಕ್ರದಲ್ಲಿ ಸುತ್ತಾ ಇರುವುದು.
ಜನನಂ ಮರಣಂ ಜನನಂ ಮರಣಂ ಈ ಒಂದು ಪ್ರಕ್ರಿಯೆಯಲ್ಲಿ ಸದಾ ಸುತ್ತುತ್ತಿರುವುದು. ಪ್ರಾಣಿಗಳೆಲ್ಲ ಪರಮಾತ್ಮನಲ್ಲಿ ಇರುವುದಿಲ್ಲ. ಪರಮಾತ್ಮನ ಈಶ್ವರೀಯ ಮಾಯಾಶಕ್ತಿಯ ಪ್ರಭಾವದಿಂದ ಇರುತ್ತದಂತೆ. ಈ ಶಕ್ತಿಯಿಂದ ಪರಮಾತ್ಮನ ಎಲ್ಲವನ್ನು ಪಾಲನೆ ಮಾಡುತ್ತಾನೆ ಹೊರತು ಅಲ್ಲಿ ನಿಜರೂಪದಲ್ಲಿ ಇರುವುದಿಲ್ಲ. ಎಲ್ಲ ಪ್ರಾಣಿಗಳೆಲ್ಲ ಪರಮಾತ್ಮನಲ್ಲಿ ಇರುವುದಿಲ್ಲ. ಪರಮಾತ್ಮನಲ್ಲ ಮಾಯಾಶಕ್ತಿಯ ಪ್ರಭಾವದಿಂದ ಇರ್ತವೆ ಅಂತೆ. ಈ ಮಾಯಾಶಕ್ತಿಯಿಂದ ಪರಮಾತ್ಮ ಎಲ್ಲವನ್ನು ಪಾಲನೆ ಮಾಡುತ್ತಾನೆ. ಅಲ್ಲಿ ಪರಮಾತ್ಮನ ನಿಜ ಸ್ವರೂಪ ಎಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗುವುದಿಲ್ಲವಂತೆ ನಮಗೆ. ಸಮಸ್ತ ಜೀವಿಗಳು ಪರಮಾತ್ಮನಲ್ಲಿಯೇ ಎಂದು ತಿಳಿದುಕೊಳ್ಳಬೇಕಂತೆ. ಇವೆಲ್ಲವೂ ಪರಮಾತ್ಮನ ಸಂಕಲ್ಪದಿಂದ ಉತ್ಪತ್ತಿಯಾದದ್ದಲ್ಲವೇ? ಸಮಸ್ತ ಜೀವಿಗಳು ಎಲ್ಲವೂ ಕೂಡ ನಮ್ಮ ನಿಮ್ಮಿಂದ ಹಿಡಿದು ಸಣ್ಣ ಪ್ರಾಣಿಗಳಿಂದ ಹಿಡಿದು ಸಸ್ಯ, ಯಾವ ಜೀವಿ, ಎಲ್ಲ ಜೀವಿಗಳು ಜಗತ್ತಿನಲ್ಲಿರುವ ಪರಮಾತ್ಮನಿಂದ ಉತ್ಪತ್ತಿಯಾದ್ರ, ಪರಮಾತ್ಮನ ಸಂಕಲ್ಪದಿಂದ ಉತ್ಪತ್ತಿಯಾದ್ರಿಂದ ಪರಮಾತ್ಮನಲ್ಲಿಯೇ ಇದೆ ಎಂದು ತಿಳಿದುಕೊಳ್ಳಬೇಕಂತೆ. ಜಗತ್ತಿನ ಅಂತ್ಯದಲ್ಲಿ ಜೀವಿಗಳೆಲ್ಲ ಪರಮಾತ್ಮನ ಶಕ್ತಿರೂಪವಾದ ಪ್ರಕೃತಿಯಲ್ಲಿ ಲಯವಾಗುತ್ತವೆ. ಯಾವಾಗ ಈ ಪ್ರಪಂಚದ ಸೃಷ್ಟಿಯಾಗ್ತದೆ ಅಂತೆಲ್ಲ ಪುನಃ ಅದೇ ಶಕ್ತಿಯಿಂದ ಪರಮಾತ್ಮನು ಸೃಷ್ಟಿಸ್ತಾನೆ. ಈಗ ಹೇಗೆ ಲಯವಾಗ್ತದೆ ನೋಡಿ, ಹಾಗೆ ಪುನಃ ಅದನ್ನು ಸೃಷ್ಟಿ ಮಾಡ್ತಾನೆ ಪರಮಾತ್ಮನೇ. ಎಂಥ ಮಾಯೆ ಅಲ್ವಾ? ಈ ಮಾಯೆ ನಮಗೆ ಹೇಗೆ ಅರ್ಥ ಮಾಡಿಕೊಳ್ಳೋದು? ಲಯಕರ್ತನೂ ಅವನೇ, ಸೃಷ್ಟಿಕರ್ತನೂ ಅವನೇ. ಹಾಗಾದರೆ ಪರಮಾತ್ಮನ್ನು ಹೇಗೆ ತಿಳಿದುಕೊಳ್ಳಬೇಕು ಅಂದರೆ ಅದೆಲ್ಲವನ್ನು ದೇವರು ನಮಗೆ ಒಂದೊಂದು ಎಳೆ ಎಳೆಯಾಗಿ ಹೇಳ್ತಾ ಇದ್ದಾನೆ. ಸಮಸ್ತ ಪ್ರಾಣಿ ಸಮುದಾಯವನ್ನು ಅವುಗಳ ಕರ್ಮಗಳಿಗೆ ಅನುಸಾರವಾಗಿ ಪುನಃ ಪುನಃ ಈ ಸಂಸಾರದಲ್ಲಿ ಸೃಷ್ಟಿಸುತ್ತಾನಂತೆ ಭಗವಂತ. ಕರ್ಮಗಳಲ್ಲಿ ಆಸಕ್ತಿ ಇಲ್ಲದ ಮತ್ತು ಕರ್ಮಗಳನ್ನು ಮಾಡದ ಯಾವ ಒಬ್ಬ ಜೀವಿಯನ್ನು ಕೂಡ ಕರ್ಮಗಳಿಂದ ಬಂಧನಕ್ಕೆ ಒಳಪಡಿಸಲು ಸಾಧ್ಯವಿಲ್ಲವಂತೆ. ಅಂದರೆ ಕೆಲಸ, ಯಾವುದೇ ಕೆಲಸ ಮಾಡಲು ಆಸಕ್ತಿ ಇರುವುದಿಲ್ಲ ಅಥವಾ ಯಾವುದೇ ಕೆಲಸವನ್ನು ಮಾಡದ, ಯಾವುದೇ ಕರ್ಮಗಳಿಂದ ಬಂಧನಕ್ಕೆ ಒಳಪಡಿಸಲು ಸಾಧ್ಯವಿಲ್ಲವಂತೆ.
ಸಮಗ್ರ ಜಗತ್ತಿನ ನಿಯಂತ್ರಕನಾದ ಪರಮಾತ್ಮನ ಸ್ಫೂರ್ತಿಯಿಂದ ಪ್ರಕೃತಿಯು ಅಂದರೆ ಮಾಯಾಶಕ್ತಿಯು ಈ ಚರಾಚರ ಇಡೀ ಜಗತ್ತನ್ನು ರಚಿಸುತ್ತದಂತೆ. ಪರಮಾತ್ಮನೇ ಅವನ ಸ್ಫೂರ್ತಿಯಿಂದವೇ ಈ ಮಾಯಾಶಕ್ತಿಯು ಚರಾಚರ ಜಗತ್ತನ್ನು ರಚಿಸ್ತದೆ. ಅಂದರೆ ಮಾಯಾಶಕ್ತಿಯಿಂದ ಪರಮಾತ್ಮ, ಅವನಿಂದಲೇ ಇಡೀ ಜಗತ್ತು ರಚನೆಯಾಗಿದೆ. ಹಾಗಾಗಿ ನಮ್ಮ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಜನ್ಮವನ್ನು ಪಡೆಯುವ ಕಾರಣದಿಂದ ನಾವು ಈ ಸಂಸಾರ ಚಕ್ರದಲ್ಲಿ ಸುತ್ತುತ್ತಾ ಇರ್ತೇವೆ. ನೋಡಿ, ಎಷ್ಟು ಒಂದು ಒಳಾರ್ಥಗಳಿವೆ ಇದರಲ್ಲಿ. ಈ ಸೃಷ್ಟಿಯನ್ನು ನಾನೇ ಮಾಡುವುದು, ನಾನೇ ಲಯ ಮಾಡುವುದು. ಕರ್ಮಗಳಲ್ಲಿ ಆಸಕ್ತಿ ಇರಲಿ, ಆಸಕ್ತಿ ಇಲ್ಲದೇ ಇರಲಿ, ಹೇಗೇ ಇರಲಿ, ಅಲ್ಲಲ್ಲಿ ಏನೇನು ಬೇಕೋ ಅದನ್ನು ಕೊಡ್ತಾ ತಾನು ಹೋಗ್ತಾನೆ ಭಗವಂತ. ನಾವು ಎಷ್ಟು ಅರ್ಥ ಮಾಡಿಕೊಳ್ತೇವೆ ದೇವರನ್ನು. ಇನ್ನೂ ಅರ್ಥ ಮಾಡಿಕೊಳ್ಳಿಕ್ಕೆ ಎಷ್ಟು ಸಾಧ್ಯ ನಮ್ಮ ಹತ್ತಿರ? ಸಾಧ್ಯವೇ ಇಲ್ಲ. ಭಗವಂತನನ್ನು ಅಳಿಲಿಕ್ಕೆ ಸಾಧ್ಯವಿಲ್ಲ. ಹೀಗೆ ಚೂರುಪಾರು ನಾವು ಒಂದು ಅರ್ಥ ಮಾಡಿಕೊಳ್ಳಬಹುದಷ್ಟೇ. ನಾವೆಲ್ಲ ತಿಳಿತೇವೆ, ನಾವೇನು ಹೇಳ್ತೇವೆ, ನಮ್ಮ ಮೂಢತೆಯಿಂದ ಮಹೇಶ್ವರನ ಪರಮಭಾವವನ್ನು ತಿಳಿಯದೆ ಮಾನವ ಶರೀರವನ್ನು ಧರಿಸಿ ಅವತರಿಸಿರುವ ಪರಮಾತ್ಮನನ್ನು ಕಾಣ್ತೇವೆ. ಫೋಟೋದಲ್ಲಿಯೋ ವಿಗ್ರಹದಲ್ಲಿಯೋ ಕಾಣ್ತೇವೆ. ಆ ಪರಮಾತ್ಮನಿಗೆ ರೂಪವೇ ಇಲ್ಲ, ಯಾವ ರೂಪವೂ ಇಲ್ಲ ಪರಮಾತ್ಮನಿಗೆ. ಅವನೊಬ್ಬ ಮಾಯಾಶಕ್ತಿ. ಜಗತ್ತಿನ ಉದ್ಧಾರಕ್ಕಾಗಿ ಮನುಷ್ಯ ರೂಪದಲ್ಲಿ ಇರ್ತಾರೆ ದೇವರು ಅಂತ ನಾವು ಸಾಧಾರಣವಾಗಿ ತಿಳಿದುಕೊಳ್ತೇವೆ ಅಲ್ಲ, ಜಗತ್ತಿನ ಉದ್ಧಾರಕ್ಕಾಗಿ ದೇವರಿದ್ದಾರೆ ಅಂತ. ಬರೀ ಜಗತ್ತಿನ ಉದ್ಧಾರವಷ್ಟೇ ಅಲ್ಲ, ಭಗವಂತ ಎನಿಸಿಕೊಂಡ ಭಗವಂತ ಹೇಗಿರ್ತಾನೆ ಹೇಳಿ? ನಮ್ಮೆಲ್ಲರಿಗಿಂತ ಎಷ್ಟೋ ಭಿನ್ನವಾಗಿರ್ತಾನೆ. ನಮ್ಮಗಳಿಗಿರುವಂತೆ ಆಸೆ, ದ್ವೇಷ, ಅಸೂಯೆ ಯಾವುದೂ ಅವನಿಗಿಲ್ಲ, ಯಾವುದೂ ಅವನನ್ನು ಮುಟ್ಟುವುದಿಲ್ಲ. ಮುಪ್ಪು, ಸಾವು, ಯೌವನ, ಬಾಲ್ಯ ಯಾವುದೂ ಅವನಿಗಿಲ್ಲ. ಆದ್ದರಿಂದ ಆ ಪರಮಾತ್ಮನನ್ನು ಅಳೆಯುವುದೇ ಕಷ್ಟ. ಹೀಗಿದ್ದಾನೆ, ಹೀಗಿರ್ತಾನೆ ಅಂದರೆ ನಾವು ಒಂದು ನಮಗೆ ನಮ್ಮ ಗುರುಗಳೆಲ್ಲ ಹೇಳಿಕೊಟ್ಟ ಹಾಗೆ ಸನಾತನ ಧರ್ಮದಲ್ಲಿ ಒಂದು ಭಕ್ತಿಯನ್ನು ನಾವು ಪ್ರಕಟಗೊಳಿಸಲು, ಅಂದರೆ ಧ್ಯಾನವನ್ನು ಮಾಡಲು ನಮ್ಮಂತಹ ಒಂದು ಮನುಷ್ಯರಿಗೆ, ಸಾಧಾರಣ ಮನುಷ್ಯರಿಗೆ ಒಂದು ಮಾರ್ಗ ಬೇಕಾಗಿರ್ತದೆ, ಒಂದು ದಾರಿ ಬೇಕಾಗಿರ್ತದೆ. ಕೇವಲ ಒಂದು ಮಾರ್ಗ ಅಷ್ಟೇ ದಾರಿ. ಆ ದಾರಿಯಲ್ಲಿ ಒಂದು ನಮ್ಮ ಸನಾತನದ ಧರ್ಮದಲ್ಲಿ ನಮ್ಮ ಗುರುಗಳೆಲ್ಲ ಹೇಳಿಕೊಟ್ಟಂಥದ್ದೇನು, ಆ ಪರಮಾತ್ಮನ ಮೂರ್ತಿ ಪೂಜೆ. ಅಲ್ಲಿ ಅಂದರೆ ಏಕಾಗ್ರತೆಯನ್ನು ನಾವು ಸಾಧಾರಣವಾಗಿ ನಮ್ಮಂಥ ಮನುಷ್ಯರಿಗೆ ಏಕಾಗ್ರತೆ ಬರುವುದಿಲ್ಲ. ಅದು ಜ್ಞಾನಿಗಳಿಗೆ ಹಾಗೂ ಋಷಿ ಮುನಿಗಳಿಗೆ ಅವರಿಗೆಲ್ಲ ಏಕಾಗ್ರತೆ ಬರುತ್ತೆ, ನಮ್ಮಂಥ ಸಾಧಾರಣ ಮನುಷ್ಯರಿಗೆ ಏಕಾಗ್ರತೆ ಬರುವುದಿಲ್ಲ. ಅದಕ್ಕಾಗಿ ಒಂದು ಸಾಧನ, ಆ ಒಂದು ಮೂರ್ತಿ ಪೂಜೆಯನ್ನು ಮಾಡಲಿಕ್ಕೆ ನಮಗೆ ಎಲ್ಲರೂ ಹಿಂದಿನವರು ಹಾಕಿಕೊಟ್ಟ ಮಾರ್ಗ ಅದು. ಅಲ್ಲಿ ಏಕಾಗ್ರತೆಯನ್ನು ನಾವು ಮಾಡಿಕೊಳ್ಳಬೇಕು ಹೊರತು ಪರಮಾತ್ಮನಿಗೆ ಯಾವುದೇ ಒಂದು ರೂಪ ಇಲ್ಲ. ಹಾಗೆ ಕೆಲವು ಸರಿ ನಾನು ಪುರಾಣಗಳಲ್ಲಿ ಕಂಡ ಪ್ರಕಾರ ಕೆಲವೊಂದು ಬೃಹನ್ ಋಷಿಗಳು ತಪಸ್ಸಿನ ಮೂಲಕ ದೇವರ ರೂಪವನ್ನು ಕಂಡವರಿದ್ದಾರಂತೆ. ಅವರೆಲ್ಲ ಒಂದು ನಾವು ಆ ದೇವರನ್ನು ಕಂಡ ಬಗೆಯನ್ನು ವಿವರಿಸ್ತಾರಲ್ಲ, ಅದಕ್ಕೆ ತಕ್ಕ ಹಾಗೆ ಅಂದಿನವರ ಒಂದು ಛಾಯಾಚಿತ್ರವನ್ನು ಬರೆದಿರ್ಬೋದು. ಹಾಂ, ದೇವರು ಹೀಗಿರ್ತಾರೆ ನೋಡಿ, ನಮಗೆ ಕಂಡ ಕೂಡಲೇ, ಈಗ ದೇವರ ಎದುರು ಕೂತ ಕೂಡಲೇ ಕೂಡ ದೇವರು ನಮಗಿಂತ ಭಿನ್ನವಾಗಿರ್ತಾರಲ್ವ. ಯಾವುದೋ ಪುರಾಣದಲ್ಲಿ ಎಲ್ಲೋ ಒಂದು ಪುರಾಣದಲ್ಲಿ ನಮಗೆ ನಮ್ಮ ಗುರುಗಳು ಹೇಳಿದ್ದು, ಆ ದೇವರ ಕೈ ಅಂದರೆ ಕೆಳ ಮೊಣಕಾಲಿನ ಕೆಳಗಿನವರೆಗೆ ಇರ್ತಿತ್ತು ನೀಲಮೇಘಶ್ಯಾಮನ ಮಾಧವನ ಕೈ, ಅಜಾನಬಾಹುದ ಆ ದೇವರು. ಇವತ್ತಿಗೆ ಇಷ್ಟೇ ಇರಲಿ. ಎಲ್ಲರಿಗೂ ನಮಸ್ಕಾರ.